Big Boss Kannada season 11 ಪ್ರಸ್ತುತ ಬಹಳ ಜನಪ್ರಿಯತೆ ಪಡೆದಿರುವಂತಹ ರಿಯಾಲಿಟಿ ಶೋಗಳಲ್ಲಿ ಟಾಪ್ನಲ್ಲಿದೆ. ಈ ಕನ್ನಡ ಕಿರುತೆರೆಯಲ್ಲಿನೇ ನಂಬರ್ 1 ಸ್ಥಾನದಲ್ಲಿ, ನಂಬರ್ 1 TRPಯಲ್ಲಿ ಸಾಗ್ತಾ ಇದೆ. ಆದರೆ ಇದರಲ್ಲಿ ಒಂದು ಕರಾಮತ್ ನಡೀತಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ 17 ಜನ ಸ್ಪರ್ಧಿಗಳು ಭಾಗವಹಿಸಿರ್ತಾರೆ. ಸುಮಾರು 109 ದಿನಗಳ ಕಾಲ ಈ ಹೋರಾಟ ನಡೆಯುತ್ತೆ. ಈಗಾಗಲೇ 6 ಜನ ಫೈನಲಿಸ್ಟ್ಗಳಿದ್ದಾರೆ, ಫೈನಲ್ಗೆ ಹೋಗಿದ್ದಾರೆ. ಜನವರಿ 26ಕ್ಕೆ ಫಿನಾಲೆ ನಡೆಯಲಿದೆ. ಹಾಗಾದರೆ ಮುಂದಿನ ಕತೆ ಏನಂತ ಹೇಳ್ತೀನಿ ನೋಡಿ. ಸ್ಪರ್ಧಿಗಳಲ್ಲಿ ಫಿಕ್ಸಿಂಗ್ ಆಗಿದೆ. ಅದು ಯಾವ ರೀತಿ ಫಿಕ್ಸಿಂಗ್ ಆಗಿದೆ ಅಂದರೆ, ಇವರಿಗೆ ಪ್ರತಿಯೊಬ್ಬರಿಗೆ ವಾರದಲ್ಲಿ ಪೇಮೆಂಟ್ ಆಧಾರದಲ್ಲಿ ಇವರಿಗೆ ಆಡಲಿಕ್ಕೆ ಅವಕಾಶ ಇದೆ. ಒಬ್ಬೊಬ್ಬರಿಗೆ 40,000ದಿಂದ 2 ಲಕ್ಷದವರೆಗೆ, 1.5 ಲಕ್ಷದವರೆಗೆ ಒಬ್ಬೊಬ್ಬರಿಗೆ ನಿಗದಿಗೊಳಿಸಲಾಗಿದೆ. ಇದರಲ್ಲಿ ಪ್ರತಿಶತ 30% ಹಣವನ್ನು ಅವರೇನು ವಾರ ವಾರ ಇರ್ತಾರಲ್ಲ, ಎಷ್ಟು ವಾರ ಇರ್ತಾರೋ ಅಷ್ಟು ವಾರ, ಆ ವಾರದ ಮೇಲೆ ಅವ್ರಿಗೆ ನಿಗದಿ ಆಗಿರುತ್ತೆ ಇಷ್ಟು ವಾರ ಇರೋದಂತೇಳಿ. ಆ ಥರ ಒಂದು ನಡೆದಿದೆ ಒಂದು ಒಳಗಡೆ ಗ್ಯಾಮ್ಲಿಂಗು. 30% ಅಮೌಂಟ್ ಕೊಡಬೇಕು ವಾರಕ್ಕೆ 30%. ಯಾರ್ಯಾರು ಕೊಡ್ತಿರ್ತಾರೆ ಅವ್ರು ಹಂಗೆ ಹೋಗ್ತಿರ್ತಾರೆ ವಾರ ವಾರಕ್ಕೆ ಮುಂದೆ. ಯಾರ್ಯಾರು ಹೋಗಲ್ವೋ ಅವ್ರಿಗೆ ಮನೆಗೆ ಹೋಗ್ತಿರ್ತಾರೆ ಎಲಿಮಿನೇಟ್ ಆಗಿ. ಇದು ನೋಡಿ ನಮಗೆ ಯಾವ ಥರ ಆಗ್ತಿದೆ ಅಂದರೆ, ಜನ ಓಟ್ ಹಾಕೋದು, ಈಗ ನಾಮಿನೇಷನ್ ಪ್ರಕ್ರಿಯೆ ನಡೆದಾಗ ಜನ ಓಟ್ ಹಾಕೋದನ್ನು ಪಬ್ಲಿಕ್ ಮಾಡ್ತಿಲ್ಲ ಬಿಗ್ ಬಾಸ್ನವರು. ಅಲ್ಲೇ ಗೊತ್ತಾಗ್ತಿದೆ ಇವರು ಮೋಸದ ಆಟ ಅಂತ. ಯಾಕಂದರೆ ಯಾರ್ಯಾರಲ್ಲಿ ಫಿಕ್ಸ್ ಆಗಿದ್ದಾರೆ ಅವ್ರು ಮಾತ್ರ ಕಂಟಿನ್ಯೂ ಹೋಗ್ತಾ ಇದ್ದಾರೆ. ಯಾರ್ಯಾರು ಸ್ಟ್ರಾಂಗ್ ಆಗಿ ಸ್ಟ್ರಿಕ್ಟ್ ಆಗಿ ಏನು ಬಿಗ್ ಬಾಸ್ನ ಏನು ಕೆಲವೊಂದು ಒಳ ಒಪ್ಪಂದಗಳಿಗೆ ಯಾರು ವಿರೋಧ ಮಾಡಿರ್ತಾರೋ ಅವರೆಲ್ಲ ಮನೆಗೆ ಹೋಗಿರ್ತಾರೆ. ಇದು ನಡೀತಿರುವಂಥದ್ದು. ಹಾಗಾದರೆ ಏನು ನಡೆದಿದೆ ಅಂತೀರಾ? ಇಷ್ಟು ದಿನ ಬಿಟ್ಟು ಈಗ ಯಾಕೆ ಈ ಸಂದೇಹ ಬಂತು ಅನ್ನುವಂಥದ್ದನ್ನು ನಾನು ಹೇಳ್ತೀನಿ ನೋಡಿ. Big Boss ಸೀಸನ್ 18 ಹಿಂದಿಯಲ್ಲಿ ಏನು ನಡೀತಾ ಇದೆಯಲ್ಲ, ಈಗ ಆಲ್ರೆಡಿ ಮುಗ್ದೋಗಿದೆ. ಅದರಲ್ಲಿ ಸಲ್ಮಾನ್ ಖಾನ್ ಅವರು ಹಾಸ್ಟಿಂಗ್ ಮಾಡಿದರು. ಅದನ್ನು ನಿರೂಪಣೆ ಮಾಡಿದವರು ಸಲ್ಮಾನ್ ಖಾನ್, ಹಿಂದಿ ಚಿತ್ರರಂಗದ ನಂಬರ್ 1 ಸ್ಟಾರ್ ನಟರು, ಅವರು ನಡೆಸ್ಕೊಡ್ತಾ ಇದ್ದಾರೆ ಅದಕ್ಕೆ. ಅದರಲ್ಲಿ ಫಿನಾಲೆ ಕೂಡ ಅದಾಗಲೇ ಅಕ್ಟೋಬರ್ 6ನೇ ತಾರೀಕು 2024ರಂದು ಮುಗಿದೋಗಿದೆ. ಅದರಲ್ಲಿ 27 ವಿವಿಧ ವಿಭಾಗದಿಂದ ಫೇಮಸ್ ಆದವ್ರನ್ನ ಕರೆತಂದು ಆಡಿಸಿರ್ತಾರೆ. ಜರ್ನಿ 105 ದಿನಗಳ ಕಾಲ ಅದು ನಡೆದಿರುತ್ತೆ. ಇದು ಬಹಳ ವ್ಯಾಲ್ಯೂಯಬಲ್ ಸ್ಟಾರ್ ಇರುವಂಥ ಒಂದು ರಿಯಾಲಿಟಿ ಶೋ ಆಗಿರುತ್ತೆ ಇಡೀ ಇಂಡಿಯಾದಲ್ಲೇ. ಯಾಕಂದರೆ ಹಿಂದಿಗೆ ಭಾರತ ತುಂಬ ಪ್ರಾಧಾನ್ಯತೆ ಇದೆ, ಕರ್ನಾಟಕದ ಥರ ಸೀಮಿತ ಪ್ರಾಧಾನ್ಯತೆ ಇಲ್ಲ. ಓವರಾಲ್ ಎಲ್ಲ ಕಡೆ ಇಡೀ ಇಂಡಿಯಾದಲ್ಲಿ ಅಥವಾ ಫಾರಿನಲ್ಲೂ ನೋಡ್ತಾರೆ. ಅದರಲ್ಲಿ ಒಂದು ಏನು ನಡೆದಿದೆ ಅಂದರೆ, ಈಶಾ ಸಿಂಗ್ ಇದ್ದಾರೆ ನೋಡಿರಿ, ಅವರು 27 ಜನ ಕಾಂಟೆಸ್ಟೆಂಟಲ್ಲಿ ಇವರು ಒಬ್ಬರು. ಇವರು ಟಾಪ್ 6ನಲ್ಲಿ ಹೋಗ್ತಾರೆ ಫಿನಾಲೆವರೆಗೆ. ಅಂದರೆ ಟಾಪ್ 6ನಲ್ಲಿ ಯಾವ ಥರ ಹೋಗ್ತಾರೆ ಅಂದರೆ, ಇವ್ರು ಆಡಲಿ ಬಿಡಲಿ ಯಾವ ಥರ ಇದೆಯೋ ಗೊತ್ತಿಲ್ಲ. ಬಂದಿರುವಂಥ ಒಂದು ಆರೋಪದ ಪ್ರಕಾರ ಅವರು ತಿಂಗಳು ವಾರಕ್ಕೆ ವಾರಕ್ಕೆ 30% ಅಮೌಂಟ್ ಕೊಡಬೇಕು. ಯಾರಿಗೆ? ಈ Big Boss ಸೀಸನ್ 18 ಏನಿದೆಯಲ್ಲ, ಇದನ್ನು ಪ್ರೊಡ್ಯೂಸ್ ಮಾಡ್ತಿರುವಂಥ ಪ್ರೊಡ್ಯೂಸರ್ಗೆ ಎಷ್ಟು? 30%. ಅಂದರೆ ಇಶಾ ಸಿಂಗ್ ಅವರಿಗೆ 30. ನೋಡಿ, ಒಂದು ವಿನ್ನರ್ಗೂ ಹೇಳ್ಬಿಡ್ತೀನಿ ಅದಕ್ಕೆ ಮುಂಚೆ. ಇದರಲ್ಲಿ Big Boss ಹಿಂದಿ 18 ಸೀಸನಲ್ಲಿ ವಿನ್ನರು ಕರ್ಣವೀರ್ ಅಂತೇಳಿ ಗೆದ್ಕೊಂಡ್ಬಿಟ್ರು. ರಜತ್ ದಲಾಲ್ ಅನ್ನುವಂಥವ್ರು ರನ್ನರಪ್ ಆಯಿತು. ಇದು ಆಲ್ರೆಡಿ 2024 ಅಕ್ಟೋಬರ್ನಲ್ಲಿ ಮುಗಿದೋಯ್ತು. ಆದರೆ ಇದು ರೂಮರ್ ಬಂದಿದ್ದು 2-3 ದಿನದ ಹಿಂದೆ ಒಂದು ಗಾಸಿಪ್ ಓಡಾಡ್ತಾ ಇದೆ, ಅದು ಬಂದಿದ್ದು ರೀಸೆಂಟಾಗಿ. ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಈ ಅಮ್ಮಂಗೆ, ಇಶಾ ಸಿಂಗ್ಗೆ ಪ್ರತಿ ವಾರ 1.5 ಲಕ್ಷ ಪೇಮೆಂಟ್ ಇದೆ. ಆಯಮ್ಮ 15 ವಾರಗಳ ಕಾಲ ಈ Big Boss 18 ಸೀಸನ್ನಲ್ಲಿ 15 ವಾರಗಳ ಕಾಲ ಆಡಿದ್ದಾರೆ. ಅಂದರೆ 30% ಅಂದರೆ 1.5 ಲಕ್ಷಕ್ಕೆ ಟೋಟಲ್ 15 ವಾರದಲ್ಲಿ ಎಷ್ಟಾಗುತ್ತೆ ಅಮೌಂಟ್ ಅಂದರೆ 6,70,000 ಹಣವನ್ನು ಏನು ನಿರ್ಮಾಪಕರಿಗೆ ವಾರ ವಾರ ಕೊಡ್ತಾ ಬಂದ ಇದ್ದಾರೆ ಅನ್ನುವಂಥ ಒಂದು ಮಾತು ಕೇಳಿ ಬಂದಿದೆ ವೀಕ್ಷಕರೇ. ಹಾಗಾದರೆ ಆ ಒಂದು ಸಂದೇಹ ಈ ಕನ್ನಡ ಬಿಗ್ ಬಾಸ್ನಲ್ಲೂ ವಾಸನೆ ಮೂಡಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೋಡುವಂತಹ ಒಂದು Big Boss ಸೀಸನ್ 18 ಹಿಂದಿ ಅವತರಣಿಕೆಯಲ್ಲೇ ಈ ಥರ ನಡೆದಿದೆ ಅಂದರೆ, ಇದು ಈ ಸೀಮಿತ ಒಂದು ಪ್ರದೇಶದಲ್ಲಿ ನಡೆಯುವಂತಹ ಈ Big Boss ಸೀಸನ್ 11 ಕನ್ನಡ ಏನಿದೆಯಲ್ಲ, ಇದರಲ್ಲಿ ನಡೆದಿಲ್ಲ ಅಂತ ಏನು ಗ್ಯಾರಂಟಿ ಹೇಳಿ? ಖಂಡಿತ ನಡೆದಿದೆ. ಯಾಕಂದರೆ ಈಗ ಅನರ್ಹರಿರುವಂಥವರೆಲ್ಲ ಫಿನಾಲೆವರೆಗೆ ಬಂದಿದ್ದಾರೆ. ಈಗ ನೋಡಿ, ಮೋಕ್ಷಿತಪ್ಪ ಅವರು ಎಲ್ಲೂ ಆಡಲಿಲ್ಲ ಬೀಳಲಿಲ್ಲ, ಅವರು ಫಿನಾಲೆಗೆ ಬಂದುಬಿಟ್ರು. ಭವ್ಯ ಗೌಡ ಅವರು ಬರೀ ಅಳ್ತಾ ಅಳ್ತಾ ಪ್ರಶ್ನೆಗೆ ಉತ್ತರ ಕೊಡಲಾರ್ದಂಗೆ ಎಲ್ರನ್ನ ಬಾಯಿ ಮುಚ್ಕೊಂಡ್ಬಿಟ್ಟು ಫಿನಾಲ್ವರೆಗೆ ಬಂದುಬಿಟ್ಲು. ಏನು ತ್ರಿವಿಕ್ರಮ್ ಬಕೆಟ್ ಹಿಡ್ಕೊಂಡು, ಏನೋ ತ್ರಿವಿಕ್ರಮ್ ಏನು ಆಡ್ನೋ ಏನು ಬಿಡ್ನೋ ಬಂದೇ ಬಿಟ್ಟು ಆತನು ಫಿನಾಲೆಗೆ. ಇಲ್ಲಿ ನೋಡಿ, ಪಾಪ ಧನರಾಜ್ ಅವರಂಥವ್ರು ಹೋದರು, ಲಾಯರ್ ಜಗದೀಶ್ ಅಂತವ್ರು ಹೋದರು, ಐಶ್ವರ್ಯ ಸಿಂಧೋಗಿ ಅವರಂಥವ್ರು ಹೋದರು, ಒಳ್ಳೊಳ್ಳೆ ಧರ್ಮ ಕೀರ್ತಿರಾಜ್ ಅಂತವ್ರು ಹೋದರು, ಒಳ್ಳೊಳ್ಳೆ ಇವ್ರು ನೀಟಾಗಿ ಸೈಲೆಂಟಾಗಿ ಆಡ್ತಿದ್ರು ನೋಡಿ. ಗೋಲ್ಡ್ ಸುರೇಶ್ ಅಂತವ್ರು ಹೋದರು, ಶಿಶಿರ್ ಶಾಸ್ತ್ರಿ ಅನ್ನೋಂಥವ್ರು ಹೋದರು. ಅಂದರೆ ಬಿಗ್ ಬಾಸ್ನಲ್ಲಿ ದಾದಾಗಿರಿ, ದೌರ್ಜನ್ಯ, ಗೂಂಡಾಯಿಸಮು, ಜಬರ್ದಸ್ತಾಗಿ ಮಾತಾಡುವಂಥವರೇ ಉಳಿತಾ ಇದ್ದಾರೆ. ಸ್ಮೂತಾಗಿ ನೀಟಾಗಿ ಆಡುವಂಥವ್ರು ಹೊರಗೆ ಹೋಗ್ತಾ ಇದ್ದಾರೆ ಎಲಿಮಿನೇಟ್ ಆಗಿ. ಅಂದರೆ ಎಲಿಮಿನೇಟ್ ಆಗಿ ಹೋದವರೆಲ್ಲ 30%ಗೆ ಅಥವಾ ಸಮಥಿಂಗ್ ಯಾವುದಕ್ಕೂ ಒಪ್ಕೊಂಡೇ ಆಡಿರುವಂಥವ್ರು ಅಂತ ಅನಿಸ್ತಾ ಇದೆ. ಇದು ಖಂಡಿತ ಒಂದು ವಾಸನೆ ಬಂದೇ ಬರುತ್ತೆ. ಚೈತ್ರ ಕುಂದಾಪುರ ಅವರು ಸಖತ್ತಾಗಿ ಆಡ್ತಾಯಿದ್ರು, ಹಿಂದೂ ಫೈರ್ ಬ್ರ್ಯಾಂಡು. ಆಯಮ್ಮನು ಯಾವಾಗಲೂ ಹೋಗ್ಬಿಟ್ಲು. ಯಾಕಂದರೆ ಇವರೆಲ್ಲ ಸ್ಟ್ರಾಂಗು ವ್ಯಕ್ತಿತ್ವ ಹೊಂದಿರುವಂಥವ್ರು, ಅಷ್ಟು ಈಸಿಯಾಗಿ ಯಾವುದಕ್ಕೂ ಬಗ್ಗಿ ಜಗ್ಗಲ್ಲ. ಹಾಗಾಗಿ ಇವ್ರನ್ನ ಎಲಿಮಿನೇಟ್ ರೂಪದಲ್ಲಿ ಹೊರಗೆ ಕಳಿಸಲಾಗಿದೆ ಅಂತಲೇ ಕೇಳಿ ಬರ್ತಾ ಇದೆ ಮಾತು. ಯಾರ್ಯಾರು ಏನೋ ಹನುಮಂತು ಮಾತ್ರ ಜನಪ್ರಿಯತೆ ಇದೆ ಅವನಿಗೆ, TRP king ಅಂತಲೇ ಅವನಿಗೆ ಉಳಿಸ್ಕೊಂಡಿದ್ದಾರೆ. ಇಲ್ಲಾಂದ್ರೆ ಅವನು ಯಾವಾಗೋ ಕಳಿಸ್ಬಿಡ್ತಾ ಇದ್ರು ಅನಿಸುತ್ತೆ. ನಾನು ಹೇಳ್ತಿರೋದು Big Boss 18ನಲ್ಲಿ ಒಂದು ರೂಮರ್, ಊಹಾಪೋಹ ಅಷ್ಟೇ, ಅದು ನಡೆದಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಬಂದಿರುವಂಥ ಒಂದು ಯಾವುದೋ ಒಂದು ಮಾಹಿತಿ ಪ್ರಕಾರ ಹೇಳ್ತಾ ಇದ್ದೇನೆ ವೀಕ್ಷಕರೇ.
ಯಾಕಂದರೆ ಈ ನಾನು ಹೇಳ್ತಿರೋ ಹೇಳಿಕೆಗೂ ಅಲ್ಲಿ ನಡೆದಿರುವಂಥ ಯಾವುದೇ ಘಟನೆಗೂ ನನಗೆ ಸಂಬಂಧ ಇಲ್ಲ. ಜಸ್ಟ್ ನನಗೆ ಬಂದಿರೋ ಮಾಹಿತಿ ನಿಮಗೆ ತಲುಪಿಸ್ತಾ ಇದ್ದೀನಿ ವೀಕ್ಷಕರೇ. ಅದೇ ರೀತಿಯಾಗಿ ಕನ್ನಡದಲ್ಲೂ, ಕನ್ನಡದ ಬಿಗ್ ಬಾಸ್ನಲ್ಲೂ ಈ ರೀತಿ ಯಾಕೆ ನಡೆದಿರಬಾರ್ದು ಅನ್ನುವಂಥ ಒಂದು ಮಾತನ್ನು ನಾನು ಹೇಳ್ತಾ ಇದ್ದೀನಿ, ನಡೆದಿದೆ ಅಂತ ಹೇಳ್ತಾ ಇದ್ದಲ್ಲ. ಹಾಗಾಗಿ ಇದರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ವೀಕ್ಷಕರೇ, ಅದರ ಬಗ್ಗೆ ನೀವು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಲೈಕ್ ಆದರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗಳಿಗೆ, ಗ್ರೂಪ್ಗಳಿಗೆ ಶೇರ್ ಮಾಡಿ, ಹಾಗೂ ನನ್ನ ಈ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಇನ್ನೂ ಒಳ್ಳೆಯ ಹಲವಾರು ವೀಡಿಯೋಗಳಿಗೆ ಉತ್ತೇಜನ ಕೊಡಿ ಅಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಯಾಕಂದರೆ ಬಿಗ್ ಬಾಸು ಚಿಕ್ಕ ಮಕ್ಕಳ ಆಟ ಆಗಿಬಿಟ್ಟಿದೆ. ತೂರಾಡೋದು, ಒದರಾಡೋದು, ಚೀರಾಡೋದು, ಕೀರಾಡೋದು, ಚಿಕ್ಕ ಮಕ್ಕಳು ಮಿಡ್ಲ್ ಸ್ಕೂಲಲ್ಲಿ ಒಂದನೇ ಕ್ಲಾಸ್ ಹುಡುಗರು ಜಗಳ ಆಡ್ತಾ ಇದ್ದಾರಲ್ಲ, ಆ ಥರ ಜಗಳ ಆಡ್ತಾ ಇದ್ದಾರೆ ಈ ಬಿಗ್ ಬಾಸ್ನಲ್ಲಿ. ಈ ಬಿಗ್ ಬಾಸ್ ನೋಡೋಕ್ಕೆ ವಾಕರಿಕೆ ಆಗ್ತಾಯಿದೆ, ಆ ರೀತಿ ಬಂದುಬಿಟ್ಟಿದೆ. ಏನೋ ಸ್ವಲ್ಪ ಹನುಮಂತು ಇದ್ದಾನೆ ಅಂತೇಳಿ ಅವನು ಹಾಡು ಕೇಳೋಕ್ಕೆ, ಅವನ ಮುಗ್ಧತೆ ನೋಡೋಕ್ಕೆ, ಅವನು ಆಟ ಆಡೋಕ್ಕೆ ಇಡೀ ಕರ್ನಾಟಕದಲ್ಲಿ ಜನ ನೋಡ್ತಾ ಇದ್ದಾರೆ ಹೊರತು ಇಲ್ಲಿ ಒಳಗಡೆ ಇರುವಂಥ ಯಾರು ಬೇರೆ ಒಳ್ಳೆ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ, ಒಳ್ಳೆ ಇದಿದ್ದಾರೆ ಅಂತ ಹೇಳಿ ಅಲ್ಲ, ಖಂಡಿತ ಅಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಈಗ ಬಿಗ್ ಬಾಸ್ ಫಿನಾಲೆ ಗೆಲ್ಲಕ್ಕೆ ಅರ್ಹರಿರುವಂಥವ್ರು ಮಾತ್ರ ಹನುಮಂತು ಅವರಷ್ಟೇ. ಹಾಗಾಗಿ ಹನುಮಂತು ಗೆದ್ದರೆ ಮಾತ್ರ, ಫಿನಾಲೆ ಗೆದ್ದರೆ ಮಾತ್ರ ಈ Big Boss 11 ಸೀಸನ್ ನ್ಯಾಯವಾಗಿ ನಡೆದಿದೆ ಅಂತಲೇ ಹೇಳ್ಬೋದು. ಏನಾದರೂ ಹನುಮಂತಗೆ ಫಿನಾಲೆ ವಿನ್ನರ್ ಸಿಗದೇ ಇದ್ದ ಪಕ್ಷದಲ್ಲಿ ನಾನು ಹೇಳಿರುವಂಥ ಎಲ್ಲ ಮಾಹಿತಿ ನಿಜಾನೇ ಅಂತ ನೀವು ತಿಳ್ಕೊಬೇಕಾಗಿದೆ ವೀಕ್ಷಕರೇ. ಎಲ್ರಿಗೂ ನಮಸ್ಕಾರಗಳು.